ಜೆ ಪಿಯಲ್ಲಿ ಆ ಥರದ ವಂಶ ಪರಂಪರೆಯಾಗಿ ರಾಷ್ಟ್ರೀಯ ಅಧ್ಯಕ್ಷರನ್ನು ಘೋಷಣೆ ಮಾಡೋ ಪದ್ಧತಿ ಇಲ್ಲ ನಮ್ಮಲ್ಲಿ. ಇಂದಿರಾ ಗಾಂಧಿ ಕುಟುಂಬನೇ ಬರಬೇಕು ಡೆಲ್ಲಿಯಲ್ಲಿ ಅನ್ನೋ ಭಾವನೆ ನಮ್ಮಲ್ಲಿಲ್ಲ. ನಮ್ಮಲ್ಲಿ ಸಾಮಾನ್ಯ ಕಾರ್ಯಕರ್ತನೂ ಕೂಡ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ. ರಾಷ್ಟ್ರೀಯ ಅಧ್ಯಕ್ಷರದ್ದು ಚುನಾವಣೆ ನಡಿಬೇಕು. ಕಾಂಗ್ರೆಸ್ ಪಾರ್ಟಿಯಲ್ಲಿ ಈ ಚುನಾವಣೆ ಅನ್ನೋದೇ ಅವರಿಗೆ ಗೊತ್ತೇ ಇಲ್ಲ. ಕಾಂಗ್ರೆಸ್ ಪಾರ್ಟಿಗೆ ಡೆಮೋಕ್ರಸಿಯಲ್ಲಿ ನಂಬಿಕೆ ಇಲ್ಲ. ಅವ್ರಿಗೆ ವಂಶ ಪರಂಪರಾ ಆಡಳಿತದಲ್ಲಿ ನಂಬಿಕೆ ಇರುವಂಥದ್ದು. ನಮ್ಮದು ಡೆಮಾಕ್ರಸಿ ಇರುವಂಥ ಪಾರ್ಟಿ. ಎಲ್ಲ ರಾಜ್ಯಗಳದ್ದು ನಡೀತಾ ಇದೆ ಚುನಾವಣೆಗಳು. ಅದಕ್ಕೆ ಎಷ್ಟು ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆಗೆ ಎಷ್ಟು ರಾಜ್ಯಗಳ ಎಲೆಕ್ಷನ್ ಆಗಿರಬೇಕು ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿದೆ. ಆ ಸಂವಿಧಾನ ಪ್ರಕಾರ ಅಷ್ಟು ರಾಜ್ಯಗಳಾದ ಮೇಲೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷದು ಘೋಷಣೆ ಆಗುತ್ತೆ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.